ಅಂಚೆಗೆ ಹೋಗದ ಪತ್ರ ಆ chapter ಬಂದ್ಬಿಟ್ಟು ಭಾವನೆಗಳು ಸರಿ, ಭಾವನಾತ್ಮಕ ನಾಟಕ ಬೇಡ. ಫೀಲಿಂಗ್ಸ್ ಓಕೆ, ಬಟ್ ಫೀಲಿಂಗ್ಸ್ ಅಂತ ಹೇಳಿ ಡ್ರಾಮಾ ಆಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಏನೇನ್ ಡ್ರಾಮಾ ಮಾಡ್ತೀವಿ ನಾವು ನಮ್ಗೆ ಗೊತ್ತಿಲ್ಲದೆ. ಸೊ ನೋಡೋಣ ಏನ್ ಹೇಳ್ತಾ ಇದ್ದಾರೆ ಅಂತ. ಅದಕ್ಕೆ ಒಂದು ಎಕ್ಸಾಂಪಲ್ಸ್ ಗಳನ್ನ ಕೊಟ್ಟಿದ್ದಾರೆ. ಹೊಸ ಕಾರನ್ನ ಗಂಡ ಹೆಂಡತಿ ಇಬ್ರು ಅವರ ಒಂದು ಫಸ್ಟ್ ವೆಡ್ಡಿಂಗ್ ಆನಿವರ್ಸರಿ ನೆನಪಿಗೋಸ್ಕರ ತಗೊಳ್ತಾರಂತೆ. ಅದನ್ನ ತಗೊಂಡು ಅವರು ಸಿಟಿ ಸುತ್ತಕ್ ಹೋಗ್ತಾರಂತೆ, ಬೀಚ್ ಹತ್ರ ಹೋಗ್ತಾರಂತೆ, ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತಾರಂತೆ. ಊಟ ಎಲ್ಲ ಮುಗಿಸ್ಕೊಂಡು ಮನೆಗ್ ಬಂದ್ಮೇಲೆ ಪಾರ್ಕಿಂಗ್ ಜಾಗ ಇರಲ್ವಂತೆ ಅವರ ಮನೆಯಲ್ಲಿ. ಆ ಸೊ ಹಾಗಾಗಿ ಅವ್ರ ಏನ್ ಮಾಡ್ತಾರೆ, ಕಾರ್ನ ಹೊರಗಡೆ ನಿಲ್ಲಿಸ್ತಾರಂತೆ. ಬೆಳಗ್ಗೆ ಎದ್ ಬಂದು ಕಾರ್ನ ನೋಡ್ತಾರಂತೆ, ಕಾರು ಕಾಣೆ ಆಗ್ಬಿಟ್ಟಿರತ್ತೆ. ಸೊ ತಕ್ಷಣ ಇಬ್ರು ಕೂಡ ತುಂಬಾ ಗಾಬರಿ ಆಗ್ತಾರಂತೆ. ನಮ್ಮ ಮೊದಲನೇ ಕಾರು, ಮೊದಲ ವೆಡ್ಡಿಂಗ್ ಆನಿವರ್ಸರಿಗೆ ಗಿಫ್ಟ್ ಆಗಿ ತಗೊಂಡಿರುವಂತ ಕಾರು, ಸೊ ಇದನ್ನ ನಾವು ಹಾಳ್ ಮಾಡ್ಕೊಂಡ್ಬಿಟ್ವಿ, ಒಂದಿನ ಪೂರ್ತಿಯಾಗಿ ಕೂಡ ನಾವ್ ಇದನ್ನ ಉಪಯೋಗ್ಸಿಲ್ಲ ಅಂತ ಹೇಳಿ ಹೆಂಡತಿ ಬಾಯಿ ಬಡ್ಕೊಂಡು ಹತ್ಕೊಂಡು ಸೋಫಾ ಮೇಲೆ ಸುಸ್ತಾಗಿ ಬಿದ್ಬಿಡ್ತಾರಂತೆ. ಸೊ ಗಂಡಂಗೂ ಕೂಡ ಟೆನ್ಷನ್ ಆಗತ್ತಂತೆ. ಆದ್ರೆ ಹೆಂಡತಿಗೆ ಇನ್ನಷ್ಟು ಟೆನ್ಷನ್ ಕೊಡೋದ್ ಬೇಡ ಅನ್ಬಿಟ್ಟು ಆ ಗಂಡ ಬಂದ್ಬಿಟ್ಟು, ಆಯ್ತು ನಾವು ಕಾರನ್ನ ಕಳ್ಕೊಂಡಿದೀವಿ, ನೀನ್ ಚಿಂತೆ ಮಾಡ್ಬೇಡ, ಕಾರ್ ಕಳ್ದೋಗಿದೆ, ಏನ್ ಮಾಡಕ್ಕಾಗುತ್ತೆ, ನೀನ್ ಚಿಂತೆ ಮಾಡ್ಬೇಡ, ಆರಾಮಾಗ್ ತಗೋ ಅಂತ ಹೇಳ್ತಾರಂತೆ. ಸೊ ಇದ್ರಲ್ಲಿ ನಾವೇನು ನೋಡ್ಬೇಕು ಅಂತ ಅಂದ್ರೆ ಭಾವನೆ ಅದು ಅದ್ರ ಬಗ್ಗೆ ಎರಡು ಆ ಬಗೆ ಇದೆ ನಮ್ಗೆ. ಅಂದ್ರೆ ಎರಡು ರೀತಿಯಾಗಿ ನಾವು ತಗೋಬಹುದು. ಏನನ್ನ ಅಂದ್ರೆ ಆ ಕಾರಂತೂ ಕಳ್ದೋಗಿದೆ, ಓಕೆ, ಕಾರಂತೂ ಕಳ್ದೋಗಿದೆ, ಅದನ್ನ ಎರಡ್ ರೀತಿ ತಗೋಬಹುದು. ಒಂದು ಚಿಂತೆಯಿಂದ ತಗೋಬಹುದು, ಇನ್ನೊಂದು ಸುಲಭವಾಗಿ ತಗೋಬಹುದು. ಓಕೆ, ಸೊ ಎರಡ್ ರೀತಿ ತಗೋಬಹುದು. ಈಗ ನಾವ್ ಹೇಗ್ ತಗೋತೀವಿ ಪ್ರತಿ ಘಟನೆ ಅಂತ ನಾವ್ ನೋಡ್ತಾ ಹೋಗೋಣ. ಎಲ್ಲಾನು ಟೆನ್ಷನ್ ಆಗಿ ತಗೋತಾ ಇದೀವಾ ಅಥವಾ ಕೂಲಂಕುಷವಾಗಿ ಆರಾಮಾಗಿ ಫಸ್ಟ್ ಒಪ್ಕೊಳ್ಳೋದಿದೆಯಲ್ಲ ಅದನ್ನ ಆರಾಮಾಗಿ ನಾವು ಒಪ್ಕೊಳ್ತಾ ಇದೀವಾ ಅಂತ ನೋಡೋಣ. ಸೊ ಇದಾದ ಮೇಲೆ ಎರಡು ತಿಂಗಳಾದ್ಮೇಲೆ ಪೊಲೀಸ್ ಅವ್ರು ಕಾಲ್ ಮಾಡಿದ್ರಂತೆ. ಅಂದ್ರೆ ಇವ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಪೊಲೀಸ್ ಅವ್ರು ಕಾಲ್ ಮಾಡಿದ್ರಂತೆ, ನಿಮ್ ಕಾರ್ ಸಿಕ್ಕಿದೆ ಅಂತ. ಸೊ ಆಗ ಗಂಡ ಹೋಗ್ಬಿಟ್ಟು ಕಾರನ್ನ ತಗೊಂಡು ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಕಾರು ಫುಲ್ಲು ಜಜ್ಜೋಗ್ಬಿಡತ್ತಂತೆ. ಅವಾಗ ಗಂಡ ಮನೆಗ್ ಬಂದು ಕಣ್ ತುಂಬಾ ನೀರ್ ತುಂಬಿಸ್ಕೊಂಡು ಅವನು ಅಳ್ತಾ ಬರ್ತಾನಂತೆ, ಯಾಕೆ ಹಿಂಗ್ ಆಗ್ತಾ ಇದೆ ಅಂತ ಹೇಳಿ ಸೋಫಾ ಮೇಲೆ ಕುತ್ಕೊಂಡು ಅಳಕ್ ಸ್ಟಾರ್ಟ್ ಮಾಡ್ತಾನಂತೆ. ಅಳಕ್ ಸ್ಟಾರ್ಟ್ ಮಾಡಿದಾಗ ಹೆಂಡತಿ ಸೇಮ್ ಆಯ್ತು, ಕಾರು ಜಜ್ಜೋಗಿದೆ, ಅದ್ರ ಬಗ್ಗೆ ನೀವ್ ಚಿಂತೆ ಮಾಡ್ಬೇಡಿ, ಆ ಕಾರ್ ಹೇಗಿದ್ರು ಜಜ್ಜೋಗಿದೆ, ನೀವ್ ಆರಾಮಾಗಿರಿ, ಶಾಂತಿಯಿಂದ ತಗೊಳ್ಳಿ ಅದನ್ನ ಅಂತ ಹೇಳ್ತಾರಂತೆ. ಅಂದ್ರೆ ಇಲ್ಲೂ ಕೂಡ ಎರಡ್ ರೀತಿ, ಒಂದು ಖುಷಿಯಿಂದ ತಗೊಳ್ಳೋದು, ಅಥವಾ ಖುಷಿಯಿಂದ ಖುಷಿ ಅನ್ನೋಕ್ಕಿಂತ ಶಾಂತಿಯಿಂದ ತಗೊಳ್ಳೋದು, ಸಮಾಧಾನವಾಗಿ ತಗೊಳ್ಳೋದು. ಇನ್ನೊಂದು ನಾವು ಅದನ್ನ ಏನು ದುಃಖದಿಂದ ತಗೊಳ್ಳೋದು. ಓಕೆ, ಸೊ ಈ ಎರಡು ಬಗ್ಗೆ ಇದ್ದೇ ಇರುತ್ತೆ ನಮ್ಗೆ ಯಾವ್ದೇ ಒಂದು ಆ, ವಿಷಯದಲ್ಲೂ ಕೂಡ ಅನ್ನೋದನ್ನ ಇಲ್ಲಿ ಹೇಳ್ತಾ ಇರುವಂತದ್ದು. ಸೊ ಇಲ್ಲಿ ನಾವು ನೋಡ್ಬೇಕಾಗಿರೋದೇನಂದ್ರೆ, ಇಲ್ಲೊಂದ್ ಪ್ರಶ್ನೆ ಬರುತ್ತೆ, ಕಾರು ಕಳ್ದೋದಾಗ, ಜಜ್ಜೋದಾಗ ಹೇಗೆ ನಾವು ಶಾಂತಿಯಿಂದ ತಗೊಳಕ್ ಸಾಧ್ಯ ಆಗತ್ತೆ, ಸಮಾಧಾನವಾಗಿ ಹೇಗ್ ತಗೊಳಕ್ ಆಗತ್ತೆ ಅಂತ ನೀವು ಕೇಳೋದಾದ್ರೆ ನನ್ನ ಉತ್ತರ ಏನಂದ್ರೆ, ಹಾಗ್ ಮಾಡ್ಲಿಲ್ಲ ಅಂದ್ರೆ ಬೇರೆ ಏನ್ ಮಾಡ್ಬೋದು ನೀವು, ಬೇರೆ ಏನ್ ಮಾಡಕ್ಕಾಗತ್ತೆ? ಆಗೋಗಿದೆ, ನಾವ್ ನೆಕ್ಸ್ಟ್ ಮಾಡ್ಬೇಕಾಗಿರೋ ಕೆಲ್ಸ ಮಾಡ್ಲೇಬೇಕಾಗಿದೆ ಅಂದ್ಮೇಲೆ ನಾವ್ ಯಾಕೆ ಆತರ ತಗೋಬೇಕು ಅಂತ ಇವ್ರು ಕೇಳ್ತಾ ಇದ್ದಾರೆ. ಎರಡ್ ರೀತಿ ಇದೆ. ಆದ್ರೆ ನಾವೇನ್ ಮಾಡ್ತೀವಿ, ಭಾವನಾತ್ಮಕ ನಾಟಕದಿಂದ ಮುಕ್ತಿ ಆದ್ಮೇಲೆ ನಾವೇನ್ ಮಾಡ್ಬೇಕು, ಏನ್ ಆಗ್ಬೇಕು ಅದನ್ನೇ ಮಾಡ್ತೀವಿ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಗ್ಯಾರೇಜ್ಗೆ ಕಳಿಸ್ತೀವಿ ಕಾರ್ನ ರೆಡಿ ಮಾಡ್ಕೊಳಕ್ಕೆ, ಅಂಡ್ ಇನ್ಸೂರೆನ್ಸ್ಗೆ ಅಪ್ಲೈ ಮಾಡ್ತೀವಿ, ಇವೆಲ್ಲ ಮಾಡ್ತೀವಿ ಅಲ್ವಾ. ಆಮೇಲೆ ಹೇಗಿದ್ರು ಇದನ್ನೆಲ್ಲ ಮಾಡೇ ಮಾಡ್ತೀವಿ ಅಂದ್ಮೇಲೆ ನಾವ್ ಯಾಕೆ ಅಷ್ಟು ದುಃಖದಲ್ಲಿ ತಗೊಂಡು ನನಗ್ ಯಾಕೆ ಹಿಂಗಾಗ್ಬೇಕಿತ್ತು, ಅಯ್ಯೋ ಫಸ್ಟ್ ಮದ್ವೆ ಆಗಿದ್ದು ಹೊಸದ್ರ ಏನು ಒಂದ್ ವರ್ಷದ ವೆಡ್ಡಿಂಗ್ ಆನಿವರ್ಸರಿಗೆ ತಗೊಂಡಿದ್ದು, ಅಯ್ಯೋ ಇವಾಗ ತಾನೇ ತಗೊಂಡೆ, ನಾನು ಇಷ್ಟು ಸಂಬಳನ ಕೂಡಿಕ್ಕಿ ತಗೊಂಡೆ, ಇದೆಲ್ಲ ಆಡ್ ಆಗ್ತಾ ಇರತ್ತೆ. ಇದು ಭಾವನಾತ್ಮಕ ನಾಟಕ. ಭಾವನೆ ಏನು ಸಡನ್ ಆಗಿ ಏನೋ ಆಯ್ತು ಅಂತ ಭಾವನೆ ಬಂತು, ಕಣ್ಣಲ್ಲಿ ನೀರ್ ಬಂತು, ದುಃಖ ಆಯ್ತು, ಬಟ್ ಅದ್ರಲ್ಲಿ ಥಿಂಕ್ ಮಾಡ್ತೀವಿ ಅಲ್ಲ, ಆಡ್ ಮಾಡ್ತೀವಲ್ಲ, ಅದು ಭಾವನಾತ್ಮಕ ನಾಟಕ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇದು ವಸ್ತು ಮಾತ್ರ ಅಲ್ಲ, ಮಗು ಫೇಲ್ ಆದಾಗ ತಾಯಿ ಹಣೆ ಚಚ್ಕೊಳ್ಳೋದು, ನಮ್ಮ ಮರ್ಯಾದೆ ಹೋಯ್ತು ಅಂತ ಹೇಳಿ ಭಾವನಾತ್ಮಕ ನಾಟಕಗಳನ್ನ ಆಡ್ತೀವಿ ಅಂತ. ಸೊ ಏನ್ ಮಾಡ್ಬೇಕು, ಆ ಭಾವನೆ ಆ ಆ ನಾಟಕ ಸ್ಟಾಪ್ ಆದ್ಮೇಲೆ ನಾವೇನ್ ಮಾಡ್ತೀವಿ, ಮಗುಗೆ ಟ್ಯೂಷನ್ಗೆ ಹಾಕೋದಾಗಿರ್ಬೋದು, ಆ ಒಂದು ಸಬ್ಜೆಕ್ಟ್ ಅಲ್ಲಿ ಹೆಚ್ಚಿನ ಗಮನ ಕೊಡೋದಾಗಿರ್ಬೋದು, ಅದನ್ನ ಮಾಡ್ತೀವಿ ಅಲ್ವಾ. ಅದನ್ ಮಾಡ್ಲೇಬೇಕಾಗಿದೆ ಅಂದ್ಮೇಲೆ ಮತ್ ಯಾಕ್ ಹಾಕ್ ತಗೋಬೇಕು, ಯಾಕೆ ನಾವು ನಾಟಕ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ನಾಟಕ ಅಂದ್ರೆ ಏನು ಅಂತ ಗೊತ್ತಾಗತ್ತೆ. ಸೊ ಅದೇ ತರ ಹಾಲನ್ನ ನಾವು ಸ್ಟವ್ ಮೇಲೆ ಇಟ್ಟಿರ್ತೀವಿ, ಆ ಹಾಲು ಕುದ್ದು ಕುದ್ದು ಅದು ಚೆಲ್ಲೋಗ್ಬಿಡತ್ತೆ ಸ್ಟವ್ ಮೇಲೆ. ಇಮಿಡಿಯೇಟ್ ನಾವ್ ಏನ್ ಮಾಡ್ತೀವಿ, ಅಯ್ಯೋ ನೋಡ್ಕೊಳಕ್ ಆಗ್ಲಿಲ್ವಾ ಅಂತ ಇನ್ನೊಬ್ರಿಗೆ ಹೇಳ್ತೀವಿ, ಈಗ ತಾನೇ ಒರ್ಸಿದ್ದೆ, ಇವಾಗ ತಾನೇ ಇಟ್ಟಿದ್ದೆ, ಎಲ್ಲಾ ಚೆಲ್ಲೋಯ್ತು, ಖಾಲಿ ಆಗೋಯ್ತು, ಹಾಲೆಲ್ಲ ಹೊಟ್ಟೋಯ್ತು, ಆ ಫುಲ್ ಗಲೀಜಾಗೋಯ್ತು, ಈಗ ಮತ್ತೆ ನಾನ್ ಕ್ಲೀನ್ ಮಾಡ್ಬೇಕು ಅಂತೆಲ್ಲ ಸ್ಟಾರ್ಟ್ ಮಾಡ್ತೀವಿ. ಸೊ ಇಷ್ಟೆಲ್ಲ ಭಾವನಾತ್ಮಕ ನಾಟಕ ಯಾಕೆ? ಫೈನಲಿ ನಾವ್ ಏನ್ ಮಾಡ್ತೀವಿ, ಸ್ಟವ್ ಆಫ್ ಮಾಡ್ತೀವಿ, ಆ ಪಾತ್ರೆ ಎತ್ತಿಡ್ತೀವಿ, ಮತ್ತೆ ಸ್ಟವ್ನ ಕ್ಲೀನ್ ಮಾಡ್ತೀವಿ. ಮಾಡೇ ಮಾಡ್ತೀವಿ ಅಲ್ವಾ? ಮಾಡ್ತೀವಿ ಅಂದ್ಮೇಲೆ ಇಷ್ಟೊಂದ್ ಯಾಕೆ ನಾನು ಭಾವನೆಗಳ ಜೊತೆಗೆ ಆ ಡ್ರಾಮಾ ಮಾಡ್ತಾ ಇದ್ದೀನಿ ಅಂತ. ಸ್ಟಾಕ್ ಎಕ್ಸ್ಚೇಂಜ್ ಇಂದ ಹಿಡಿದು ಕೆಲ್ಸ ಕಳ್ಕೊಂಡಿರೋವರೆಗೂ, ಪ್ರೀತಿಸಿದವರು ಕೈ ಕೊಟ್ಟಿರೋವರೆಗೂ ನಾವು ಭಾವನಾತ್ಮಕ ನಾಟಕ ಮಾಡ್ತಾನೆ ಇರ್ತೀವಿ ಅಂತ ಹೇಳ್ತಿದ್ದಾರೆ. ಏನಾಗ್ಬೇಕು, ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ ಅಂದ್ರೆ ಅದು ಹಾಗೆ ಆಗುತ್ತೆ. ಅಂದ್ರೆ ಈ ಭಾವನೆಗಳ ನಾಟಕಗಳು ನೀವೇ ಹೇಳಿ ಯೋಚನೆ ಮಾಡಿ ಅಂತ ಹೇಳ್ತಿದ್ದಾರೆ.
ಅಂದ್ರೆ ಭಾವನೆ ಬೇಡವಾ ಅಂತ ಹೇಳ್ತಾ ಇಲ್ಲ, ಭಾವನೆಗಳ ಬಗ್ಗೆ ಇವರು ಬೇಡ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ಇದ್ರ ಇದ್ರ ಹೆಸರು ಭಾವನೆಗಳು ಸರಿ, ಭಾವನಾತ್ಮಕ ನಾಟಕ ಯಾಕೆ ಅಂತ ಕೇಳ್ತಾ ಇರೋದು. ಅಂದ್ರೆ ವಾಹನ ಕಳ್ದೋಯ್ತು, ಆ ಕ್ಷಣ ನಮ್ ಹೃದಯ ನಿಂತಂತಾಗುತ್ತೆ. ಮಗು ಪಾಸ್ ಆಗ್ಲಿಲ್ಲ ಅಂದ್ರೆ ಅಸಹಾಯಕತೆ ಅನ್ಸುತ್ತೆ, ಅಯ್ಯೋ ಹಿಂಗಾಯ್ತಲ್ಲ ಅಂತ. ಪ್ರೀತಿಸಿದವ್ರು ಕೈ ಕೊಟ್ಟಾಗ ಸಹಜವಾಗಿ ಕಣ್ಣಲ್ಲಿ ನೀರ್ ಬರುತ್ತೆ. ಈ ಭಾವನೆ ಸರಿ, ಬಂತು ನೀರು, ಆಮೇಲೆಲ್ಲ ಏನೇನೇನೇನೇನೇನ್ ಓಡಿಸ್ತೀನಲ್ಲ ನಾನು, ಹಿಂದಿಂದು ಮುಂದಿಂದು ಅವಾಗಿಂದು, ಹಂಗಾಗ್ಬೇಕಿತ್ತು ಹಿಂಗಾಗ್ಬೇಕಿತ್ತು, ಅಲ್ಲಿ ನಿಲ್ಸ್ಬಾರ್ದಿತ್ತು ಇಲ್ಲಿ ನಿಲ್ಸ್ಬಾರ್ದಿತ್ತು, ಆ ನಾವ್ ಇವತ್ ತಗೊಂಬಾರ್ದಿತ್ತು, ಗಳಿಗೆ ಸರಿ ಇರ್ಲಿಲ್ಲ ಅನ್ಸುತ್ತೆ, ಯಾರ್ದೋ ದೃಷ್ಟಿ ಆಯ್ತು ಅನ್ಸುತ್ತೆ, ಹಂಗಾಯ್ತು ಅನ್ಸುತ್ತೆ, ಹಿಂಗಾಯ್ತು ಅನ್ಸುತ್ತೆ, ಸಿಗತ್ತೋ ಇಲ್ವೋ, ಈ ಥಿಂಕಿಂಗ್ ಇದೆಯಲ್ಲ, ಇವು ಭಾವನಾತ್ಮಕ ನಾಟಕಗಳಾಗುತ್ತೆ. ಆ ಒಂದು ಪೇನ್ ನ ಸ್ಟಾರ್ಟ್ ಮಾಡುತ್ತೆ. ಭಾವನೆ ಸರಿ, ಬಟ್ ಇಷ್ಟು ಡ್ರಾಮಾಗಳು ಬೇಕಾ? ಅಲ್ಲಿ ಶಾಂತವಾಗಿ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೋದಲ್ವಾ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಭಾವನಾತ್ಮಕ ಏನಿದೆ, ಭಾವನಾತ್ಮಕ ಪ್ರಬುದ್ಧತೆ ಭಾವನೆಗಳನ್ನ ಅಲ್ಲಗಳು ಅಂದ್ರೆ ಭಾವನೆಗಳನ್ನ ಅಲ್ಲೇ ಅಲ್ಲಗಳೆಯೋದಲ್ಲ ಅದು. ಅದನ್ನ ನಾವಿಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇಲ್ಲ ಭಾವನೆಗಳನ್ನ. ಆದ್ರೆ ಭಾವನಾತ್ಮಕ ನಾಟಕ ಭಾವನೆಗಳನ್ನೇ ಹಾಳು ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಏನಾಗ್ಬೇಕೋ ಅದನ್ನು ಮಾಡಲೇಬೇಕಾಗುತ್ತದೆ, ಮತ್ತೆ ನಾಟಕ ಯಾಕೆ ಅಂತ. ಫಾರ್ ಎಕ್ಸಾಂಪಲ್ ನಾವ್ ಯೋಚನೆ ಮಾಡೋಣ, ಆ ಸಾವು. ಓಕೆ, ಸಾವು ಅಂದ ತಕ್ಷಣ ನಮ್ಮೆಲ್ರಿಗೂ ಒಂದು ಭಯ ಇದೆ. ನಮ್ಮ ತುಂಬಾ ಹತ್ರವಾಗಿರುವಂತವ್ರು ತೀರೋದ್ರೆ, ಫಾರ್ ಎಕ್ಸಾಂಪಲ್ ನಮ್ಮ ತಂದೆನೋ ತಾಯಿನೋ ಹಸ್ಬೆಂಡೋ ವೈಫೋ ಅಥವಾ ನಮ್ಮ ಮಕ್ಕಳು ಅಥವಾ ನಮ್ಮ ತುಂಬಾ ಹತ್ರದ ಸಂಬಂಧ, ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿಂತ ವ್ಯಕ್ತಿಗಳು ತೀರೋದ್ರು ಅನ್ಕೊಳ್ಳೋಣ. ಏನಾಗುತ್ತೆ ಆಕ್ಚುಲಿ, ನಾವ್ ಏನ್ ಮಾಡ್ತೀವಿ, ಆಯ್ತು ಸಾವಾಯ್ತು, ಬಾಡಿ ಇದೆ, ಪೂಜೆ ಮಾಡ್ತೀವಿ, ಅಳ್ತೀವಿ, ಆ ಹೋಗ್ತೀವಿ, ಮಣ್ ಮಾಡ್ತೀವಿ ಅಥವಾ ಸುಡ್ತೀವಿ. ಹಾಗೆ ಬಾಡಿನ ಇಟ್ಕೋತೀವ, ನನ್ಗೆ ಬಿಟ್ ಬಿಡ ಬಿಟ್ಟಿರಕ್ ಆಗಲ್ಲ ಇವ್ರನ್ನ, ನಾನ್ ಇವ್ರ ಜೊತೆಲೇ ಇರ್ಬೇಕು ಅನ್ಬಿಟ್ಟು ನಾನು ಹೋಗ್ತೀನ? ಹೋಗಲ್ಲ ಅಲ್ವಾ? ಅಥವಾ ಆ ಬಾಡಿನ ಮನೇಲೇ ಇಟ್ಕೋತೀನ? ಅವ್ರು ಎಷ್ಟೇ ಪ್ರೀತಿ ಕೊಟ್ಟಿರ್ಲಿ ನಿಮ್ಗೆ, ಅವ್ರನ್ನ ಬಿಟ್ಟು ನೀವು ಬದುಕಕ್ ಆಗಲ್ಲ ಅಂತ ನೀವು ಬಾಯಲ್ಲಿ ಹೇಳಿದ್ರು ಕೂಡ ಆ ಬಾಡಿನ ಇಟ್ಕೊಳಕ್ ಆಗತ್ತಾ ನಾವ್ ಮನೇಲಿ? ಇಲ್ಲ. ಬಾಡಿ ಜೊತೆಗ್ ನಾನ್ ಹೋಗಕ್ಕಾಗತ್ತಾ? ಇಲ್ಲ. ಹಾಗಿದ್ಮೇಲೆ ಡ್ರಾಮಾ ಯಾಕೆ? ಅಯ್ಯೋ ನಾನ್ ಬದುಕದೇ ಇಲ್ಲ, ಅಯ್ಯೋ ಹಿಂಗಾಗ್ಬಾರ್ದಿತ್ತು, ನಾವ್ ಕಳ್ಸ್ಬಾರ್ದಿತ್ತು, ಅವ್ರು ಹೋಗ್ಬಾರ್ದಿತ್ತು, ನಾನ್ ಹೇಳ್ದೆ ಈ ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂತ ತಗೊಳ್ಳಿಲ್ಲ, ಅವ್ರು ಹಂಗ್ ಮಾಡ್ಕೊಂಡ್ರು ಹಿಂಗ್ ಮಾಡ್ಕೊಂಡ್ ಆ ಹಿಂಗ್ ಮಾಡ್ಕೊಂಡ್ರು, ಹಂಗ್ ಮಾಡ್ಬಾರ್ದಿತ್ತು, ಹಿಂಗ್ ಮಾಡ್ಬೇಕಿತ್ತು, ಆಮೇಲೆ ಮುಂದೆ ಹೆಂಗೋ ಏನೋ, ನಮ್ ನಾನ್ ಹೆಂಗಿರ್ತೀನೋ ಏನೋ, ಇವ್ರು ಇಲ್ದೆ ನಾನ್ ಬದುಕ್ತೀನೋ ಇಲ್ವೋ ಅಂತ ಹೇಳಿರೋ ಎಷ್ಟೋ ಜನ ನಾವ್ ನೋಡಿದೀವಿ, ಈಗ್ಲೂ ಬದುಕೋದನ್ನು ನೋಡಿದೀವಿ ಅಲ್ವಾ? ಅದು ಪ್ರೀತಿ ಕಳ್ಕೊಂಡಾಗಿರ್ಬೋದು, ಸಾವಾಗಿರ್ಬೋದು, ವಸ್ತು ಆಗಿರ್ಬೋದು, ಎಲ್ಲಾನು ಅಷ್ಟೇ. ಆ ಟೈಮಲ್ಲಿ ನಮ್ಗೆ ಖಂಡಿತ ಆಘಾತ ಆಗುತ್ತೆ. ಆ ಆಘಾತವನ್ನ ತಗೊಳ್ಳೋಣ, ಆದ್ರೆ ಅದ ಆ ಆಘಾತನ ಅಕ್ಸೆಪ್ಟ್ ಮಾಡ್ಕೊಂಡು ಓಕೆ ನೆಕ್ಸ್ಟ್ ನಾನು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋ ಜಾಗದಲ್ಲಿ ಎರಡು ಎರಡು ಆಯ್ಕೆ ಇದೆ ನನ್ಗೆ. ಆ ತರ ಶಾಂತಿಯಿಂದ ಯೋಚನೆ ಮಾಡೋ ಜಾಗದಲ್ಲಿ ನಾನು ಏನ್ ಮಾಡ್ತೀನಿ, ಆ ಡ್ರಾಮಾ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ. ಎಮೋಷನಲ್ ಅಲ್ಲಿ ನನ್ಗೆ ಎಮೋಷನಲಿ ನಾನ್ ಕಂಟ್ರೋಲ್ ಇರೋದಿಲ್ಲ.
ಹಾಗಾಗಿ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಹೇಳಿರೋದೇನಂದ್ರೆ, ನಮ್ಮ ಮೆಚುರಿಟಿ ಲೆವೆಲ್ ಜಾಸ್ತಿ ಆಗ್ಬೇಕು ಅಂದ್ರೆ ನಮ್ಮ ಭಾವನೆಗಳು ಹತೋಟಿಯಲ್ಲಿರ್ಬೇಕು ಅಂತ. ಸೊ ಕಷ್ಟ, ಬಟ್ ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲ ಈಸಿ. ಹಾಗಾಗಿ ಇದು ಒಪ್ಕೊಳ್ಳೋಕ್ಕೂ ಕಷ್ಟ ಆಗತ್ತೆ, ಒಪ್ಕೊಳ್ಳಿಲ್ಲ ಅಂದ್ರೆ ಬೇರೆ ಏನು ಮಾಡಂಗೆ ಇಲ್ಲ, ಒಪ್ಕೊಳ್ಳೇಬೇಕು, ನಾವು ಮಾಡೋದನ್ನ ಮಾಡೇ ಮಾಡ್ತೀವಿ ಅಲ್ವಾ. ಸೊ ಹಾಗಾಗಿ ಆ ಮಾಡೋಣ, ಆ ಭಾವನೆಗಳನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋಣ, ಭಾವನಾತ್ಮಕ ನಾಟಕನ ಸ್ವಲ್ಪ ಸ್ಟಾಪ್ ಮಾಡೋಣ. Thank you.